ಕುಡಿಯುವ ನೀರಿನಲ್ಲಿ ಹುಳ ಬಿದ್ದಿರುವ ಕಲುಷಿತ ನೀರು ಸೇರ್ಪಡೆ ಕಣ್ಮುಚ್ಚಿ ಕುಳಿತ ಉದ್ದೂರು ಕಾವಲು ಪಂಚಾಯಿತಿ ಆಡಳಿತ ಮಂಡಳಿ. ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಗೌರಿಪುರ ಗ್ರಾಮದಲ್ಲಿ ಕುಡಿಯುವ ನೀರಿನ ಪೈಪ್ ಒಡೆದು ತಿಂಗಳಾದರೂ ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿ ಇತ್ತ ಗಮನ ಹರಿಸದೆ, ಸರಿಪಡಿಸದೆ ಕಂಡರೂ ಕಾಣದಂತೆ ವರ್ತಿಸುತ್ತಿದೆ. ವಿಶೇಷ ಎಂದರೆ ಗ್ರಾಮ ಪಂಚಾಯಿತಿ ಸದಸ್ಯ ಗೋವಿಂದ ಶೆಟ್ಟಿಯವರ ಮನೆಯ ಮುಂದೆ ಇಂತಹ ಒಂದು ಸಮಸ್ಯೆ ಉಂಟಾಗಿದ್ದು ಯಾವುದೇ ಕ್ರಮ ಕೈಗೊಂಡಿಲ್ಲ. ಗುಂಡಿಯಲ್ಲಿ ನೀರು ನಿಂತು ಕೊಳೆತು ಹುಳ ಆಗಿ ಅದೇ ನೀರು ಕುಡಿಯುವ ನೀರಿನಲ್ಲಿ ಸೇರುತ್ತಿರುವುದರಿಂದ ಗ್ರಾಮದಲ್ಲಿ ಮಕ್ಕಳು, ವೃದ್ಧರ ಆರೋಗ್ಯ ಹದಗೆಡುತ್ತಿದೆ. ಆದ್ದರಿಂದ ಈ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಅದನ್ನು ಸರಿಪಡಿಸಬೇಕು. ಇಲ್ಲದಿದ್ದರೆ ಮುಂದೆ ಆಗುವ ಅನಾಹುತಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೇ ಹೊಣೆ ಆಗುತ್ತಾರೆ ಎಂದು ಗ್ರಾಮದ ಮುಖಂಡರಾದ ಕೃಷ್ಣ ಶಿವಕುಮಾರ್ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ವಾಟರ್ ಲೈನ್ ಪೈಪ್ ಇದು, ಮೇನ್ ಪೈಪು.
ನೋಡಿ, ಈ ಗುಂಡಿ ತೆಗೆದು ಒಂದು ತಿಂಗಳ ಮೇಲಾಗಿದೆ. ಈ ಗುಂಡಿಲಿ ಕೊಳಚೆ ನೀರು ನಿಂತು ಎಲ್ಲ ಮೊಟ್ಟೆ ಹುಳ ಎಲ್ಲ ಆಗಿದೆ. ಇವತ್ತಿನ ಇದರಲ್ಲಿ ರೋಗ ರುಜಿನಗಳು ದಿನನಿತ್ಯ ಬೆಳಗ್ಗೆ ಎದ್ರೆ ನೋಡ್ತಾ ಇದೀವಿ ನಾವೇ ಮಾಧ್ಯಮದಲ್ಲಿ. ಈ ಪಕ್ಕದಲ್ಲಿ ಕೋಟೆ ತಾಲೂಕು ಸಾಲುಂಡಿ ಗ್ರಾಮದಲ್ಲಾಗಿದೆ. ಹಂಗುವೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಆಗಲಿ, ಪಂಚಾಯತಿಗೆ ಸಂಬಂಧಪಟ್ಟ ಜನಪ್ರತಿನಿಧಿಗಳು ಇದ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೊಂಡಿಲ್ಲ. ಇದ್ರ ಬಗ್ಗೆ ಶೀಘ್ರ ಕ್ರಮ ಕೈಗೊಂಡಿಲ್ಲ ಅಂದ್ರೆ ನಾವು ಗ್ರಾಮದವರೆಲ್ಲ ಸೇರಿ ಪಂಚಾಯತಿ ಮುಂದೆ ಧರಣಿ ಮಾಡ್ಬೇಕಾಯ್ತದೆ. ಇದೊಂದು ಎಚ್ಚರಿಕೆ ಕೊಡ್ತಾ ಇದೀವಿ. ಇದು ಸಂಬಂಧಪಟ್ಟವ್ರು ಈ ಕೂಡಲೇ ಇದನ್ನ ಸರಿಪಡಿಸ್ಬೇಕು.